ನಮಸ್ಕಾರ, S B K Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ R R B N T P C ಎಕ್ಸಾಮ್ಸ್ದು graduate level exam ಬರ್ತಾ ಇದೆ, ಅದರ ಜಿ ಕೆ ಜಿ ಎಸ್ ಸರಣಿ ನಡೆಸ್ತಾ ಇದ್ದೀವಿ. ಕ್ಲಾಸ್ ಫೋರ್ ಇದು. ಇದರಲ್ಲಿ ನಿಮಗೆ ಸಾಧ್ಯವಾದಷ್ಟು ಎಕ್ಸಾಮ್ ಬರೋವರೆಗೂ ಜಿ ಕೆ ಜಿ ಎಸ್ ವಿಭಾಗದ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ಈ ಪ್ರಶ್ನೆ ಮತ್ತು ಉತ್ತರಗಳ ಪಿ ಡಿ ಎಫ್ಗಳ ಜೊತೆ ಎಕ್ಸಾಮ್ಗೆ ಸಂಬಂಧಪಟ್ಟ important question papers, P D F ನೋಟ್ಸ್ಗಳನ್ನೆಲ್ಲ ಕೂಡ ನೀವು ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪಲ್ಲಿ ಪಡ್ಕೋಬೋದು. ಆ ಗ್ರೂಪಿಗೆ ಜಾಯ್ನ್ ಆಗೋದಕ್ಕೆ ನೀವು WhatsApp ಮೂಲಕ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ WhatsApp ನಂಬರ್ ಅವೈಲೇಬಲ್ ಇರುತ್ತೆ. ಹಾಗೂ ಫ್ರೀ ಟೆಲಿಗ್ರಾಮ್ ಗ್ರೂಪು ಅವೈಲೇಬಲ್ ಇರುತ್ತೆ, ಜಾಯ್ನ್ ಆಗ್ಬೋದು. ಅಲ್ಲೂ ಕೂಡ ಸೋರ್ಸ್ ಮೆಟೀರಿಯಲ್ ಸಿಗುತ್ತೆ. ಹಾಗೂ ಕೆ ಪಿ ಸಿ ಜಂಕ್ಷನ್ ಅಂತ ಗೂಗಲ್ನಲ್ಲಿ ಸರ್ಚ್ ಮಾಡಿ ಫ್ರೀ ಮಾಕ್ ಟೆಸ್ಟ್ಗಳನ್ನು ನೀವು ಅಟೆಂಡ್ ಕೂಡ ಮಾಡ್ಬೋದು. ವೆಬ್ಸೈಟ್ ಲಿಂಕ್ ಕೂಡ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಪ್ರಶ್ನೆ ಮೊದಲನೇದು ಅರವತ್ತೊಂದನೇ ಪ್ರಶ್ನೆ, ಈ ಸರಣಿಯ ಅರವತ್ತೊಂದನೇ ಪ್ರಶ್ನೆ ಇದು. ಓಝೋನ್ ಪದರವು ವಾತಾವರಣದ ಕೆಳಗಿನ ಯಾವ ಪದರದಲ್ಲಿ ಕಂಡುಬರುತ್ತದೆ? ಸರ್ವೋಷ್ಣ ಮಂಡಲ, ಪರಿವರ್ತನ ಮಂಡಲ, ಮಧ್ಯಮಂಡಲ, ಬಾಹ್ಯಮಂಡಲ. ಓಝೋನ್ ಪದರ ಯಾವ ಮಂಡಲದಲ್ಲಿ ಕಂಡುಬರುತ್ತೆ? ಮಂಡಲ ಮೀನ್ಸ್ ಸ್ಪಿಯರ್. ಸಮೋಷ್ಣ ಮಂಡಲ ಅಂದ್ರೆ stratosphere, next troposphere, troposphere troposphere, mesosphere and exosphere. So ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಒಂದಾಗುತ್ತೆ. ಸಮೋಷ್ಣ ಮಂಡಲದಲ್ಲಿ ನಮ್ಮ ಓಝೋನ್ ಪದರ ಕಂಡು ಬರುತ್ತದೆ. ಆಯ್ಕೆ ಒಂದು ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರವಾಗುತ್ತೆ. ಓಝೋನ್ ಪದರ ಓ ತ್ರೀ ಅಂತ ಹೇಳ್ತೀವಿ ಫಾರ್ಮುಲಾ. ಇದು ಸಮೋಷ್ಣ ಮಂಡಲದಲ್ಲಿರುವ ಅನಿಲ ಪದರವಾಗಿದ್ದು ಸೂರ್ಯನಿಂದ ಹಾನಿಕಾರಕ ನೇರಳಾತೀತ ವಿಕಿರಣಗಳು ಭೂಮಿಯನ್ನ ಏನು ಬರ್ತಾವೋ ಅದನ್ನ ತಡೆದು ಭೂಮಿಯಲ್ಲಿರ್ತಕ್ಕಂತಹ ಜೀವಿಗಳಿಗೆ ರಕ್ಷಣೆಯನ್ನು ಕೊಡುವಂತಹ ಕೆಲಸವನ್ನ ಮಾಡುತ್ತೆ. ಇದು ಪ್ರಾಥಮಿಕವಾಗಿ ಓಝೋನ್ ಅಣುಗಳಿಂದ ಮಾಡಲ್ಪಟ್ಟಿದ್ದು ಭೂಮಿಯ ಮೇಲ್ಮೈಯಿಂದ ಸರಿಸುಮಾರು ಹತ್ತರಿಂದ ಐವತ್ತು ಕಿಲೋಮೀಟರ್ ಎತ್ತರದಲ್ಲಿ ಕಂಡುಬರ್ತವೆ. ಈಗ ಸೂರ್ಯನ ಯು ವಿ ವಿಕಿರಣಗಳು, ನೇರಳಾತೀತ ವಿಕಿರಣಗಳು, ಅಲ್ಟ್ರಾವೈಲೆಟ್ ರೇಡಿಯೇಷನ್ಸ್ ಡೈರೆಕ್ಟ್ ಆಗಿ ಮನುಷ್ಯನಿಗೆ ಬಿದ್ದರೆ ಏನಾಗ್ತಿತ್ತು? ಚರ್ಮದ ಕ್ಯಾನ್ಸರು, ಕಣ್ಣಿನ ಪೊರೆ ಮತ್ತು ಇತರ ಆರೋಗ್ಯ ಸಮಸ್ಯೆಗಳಿಗೆ ಮನುಷ್ಯರು ಮನುಷ್ಯರನ್ನ ಬಾಧನೆಯನ್ನ ಮಾಡ್ತಾ ಇತ್ತು. ಅಂದ್ರೆ ಮನುಷ್ಯರಿಗೆ ಈ ರೀತಿ ಕಾಯಿಲೆಗಳು ಚರ್ಮಕ್ಕೆ ಸಂಬಂಧಪಟ್ಟಂಗೆ ಮೋಸ್ಟ್ ಆಫ್ the time ಚರ್ಮಕ್ಕೆ ಸಂಬಂಧಪಟ್ಟ ರೋಗಗಳಿಂದ ಮನುಷ್ಯರು ಬಳಲ್ಬೇಕಾಗೋದು. ಆ ಒಂದು ಸನ್ನಿವೇಶದಿಂದ ಮನುಷ್ಯರನ್ನ ಕಾಪಾಡಿರತಕ್ಕಂತಹ ಗರಿಮೆ ಓಝೋನ್ ಪದರಕ್ಕೆ ಸಿಗುತ್ತೆ. ಆ ಓಝೋನ್ ಪದರ ಸಮೋಷ್ಣ ಮಂಡಲದಲ್ಲಿ ಕಂಡುಬರುತ್ತೆ. ಇಂಪಾರ್ಟೆಂಟು ನೋಡ್ಕೊಂಡಿರಿ. ಓಝೋನ್ ಪದರದ ಸವಕಳಿ ಪ್ರಾಥಮಿಕವಾಗಿ ಮಾನವ ನಿರ್ಮಿತ ರಾಸಾಯನಿಕಗಳಾದ ಸಿ ಎಫ್ ಸಿಗಳಿಂದ ಉಂಟಾಗುತ್ತೆ. ಇದನ್ನು ಶೀತಕಗಳು, ಏರೋಸಾಲ್ ಸ್ಪ್ರೇಗಳು ಮತ್ತು ಇತರ ಕೈಗಾರಿಕಾ ಪ್ರಕ್ರಿಯೆಗಳಲ್ಲಿ ಬಳಸ್ತಾರೆ. ಪರಿವರ್ತನ ಮಂಡಲ, ಮಧ್ಯಮಂಡಲ, ಬಾಹ್ಯಮಂಡಲ ಗಮನಾರ್ಹ ಪ್ರಮಾಣದ ಓಝೋನ್ ಅನ್ನ ಹೊಂದಿರೋದಿಲ್ಲ ಮತ್ತು ಯು ವಿಕಿರಣದಿಂದ ಭೂಮಿಯನ್ನ ರಕ್ಷಿಸುವ ಜವಾಬ್ದಾರಿ ಇರೋದಿಲ್ಲ. ನೋಡಿ, ಭೂಮಿಯನ್ನ ರಕ್ಷಣೆ ಮಾಡುವ ಜವಾಬ್ದಾರಿ ಇರತಕ್ಕಂಥ ಏಕೈಕ ಮಂಡಲ ನಾಲ್ಕರಲ್ಲಿ ಯಾವುದು ಅಂದ್ರೆ ಅದು ಸಮೋಷ್ಣ ಮಂಡಲ. Next question, ಶೋಭನ್ ನಾರಾಯಣ್ ಒಬ್ಬ ಪ್ರಖ್ಯಾತ ಡ್ಯಾಶ್ ನರ್ತಕಿಯಾಗಿದ್ದಾರೆ. ಶೋಭನ್ ನಾರಾಯಣ್ ಅನ್ನೋರು ಕೆಳಕಂಡ ಯಾವ ಕ್ಷೇತ್ರದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ನರ್ತಕಿ ಅಂತ ಪ್ರಶ್ನೆ. ಈ ಥರ ಪರ್ಸನ್ಸ್ ಇನ್ ನ್ಯೂಸ್ ಅಂತ ಹೇಳ್ತೀವಿ ಇದನ್ನ. ಅತ್ಯಂತ ಹೆಸರುವಾಸಿಯಾಗಿರುವಂಥ ಪರ್ಸನಾಲಿಟಿಗಳ ಮೇಲೆ ಎಕ್ಸಾಮಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು, ಕಥಕ್. ಶೋಭನ್ ನಾರಾಯಣನ್ ಅವರು ಒಬ್ಬ ಪ್ರಸಿದ್ಧ ಕಥಕ್ ನೃತ್ಯಗಾರರು. ಹದಿನೇಳು ಫೆಬ್ರವರಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಭಾರತದ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಇವರು ಜನಿಸ್ತಾರೆ. ಇಂಪಾರ್ಟೆಂಟ್ ನೋಡ್ಕೊಂಡಿರಿ. ಇವರಿಗೆ ಪದ್ಮಶ್ರೀ ಮತ್ತು ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿಗಳು ಆಲ್ರೆಡಿ ದೊರೆತಿರ್ತವೆ. ಈಗ ನೀವೇನ್ ಮಾಡ್ಬೇಕಾಗತ್ತೆ, ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ ಇಂದ ಪ್ರೀವಿಯಸ್ ಇಯರ್ ಎಕ್ಸಾಮ್ಸ್ ಅಲ್ಲಿ ಕೇಳಿರ್ತಕ್ಕಂತಹ ಈ ರೀತಿ ಕ್ವಶನ್ಸ್ಗಳನ್ನ ನೋಟ್ ಡೌನ್ ಮಾಡ್ಕೊಳ್ಳಿ. ಜೊತೆಗೆ ಈ ಕ್ಷೇತ್ರಗಳಿರ್ತಾವಲ್ಲ, ಮಣಿಪುರಿ ಇರ್ಬೋದು, ಕುಚಿಪುಡಿ ಇರ್ಬೋದು, ಒಡಿಸ್ಸಿ ಇರ್ಬೋದು, ಕಥಕ್ ಇರ್ಬೋದು, ಆಯಾ ರಾಜ್ಯಗಳ ನೃತ್ಯ ಪ್ರಕಾರಗಳಿರ್ತವೆ. ನೀವು ನೋಟ್ ಮಾಡ್ಕೋಬೇಕಾದ್ರೆ ಅದರ ಪಕ್ಕ ಆ ಒಂದು ಕ್ಷೇತ್ರದಲ್ಲಿ ಉದಾಹರಣೆಗೆ ಕಥಕ್ಕಲ್ಲಿ ಹೆಸರು ಮಾಡಿರ್ತಕ್ಕಂತಹ ಪ್ರಮುಖ ನೃತ್ಯಗಾರರು, ಕುಚಿಪುಡಿಯಲ್ಲಿ ಹೆಸರು ಮಾಡಿರ್ತಕ್ಕಂಥ ನೃತ್ಯಗಾರರು, ಮಣಿಪುರಿ, ಒಡಿಸ್ಸಿ ಈ ರೀತಿ ಹೆಸರು ಮಾಡಿರ್ತಕ್ಕಂಥ ಉದಾಹರಣೆಗೆ ಕಥಕಲ್ಲಿ ಬಿರ್ಜು ಮಹಾರಾಜ್ ಅವರು, ಕುಮುದಿನಿ ಲಖಿಯಾ ಅವರು, ಹಾಗೆ ಒಡಿಸ್ಸಿಯಲ್ಲಿ ಮಾಧವಿ ಮುದ್ಗಲ್ ಅವರು, ಸೋನಲ್ ಮಾನ್ಸಿಕಾ, ಕುಚಿಪುಡಿಯಲ್ಲಿ ಯಾಮಿನಿ ರೆಡ್ಡಿ, ಶೋಭಾ ನಾಯ್ಡು, ಮಣಿಪುರಿಯಲ್ಲಿ ಬಿಂಬಾದೇವಿ, ಬಿಪನ್ ಸಿಂಗು, ದರ್ಶನ್ ಝವೇರಿ, ಈ ಥರ ಹಲವಾರು ಹೆಸರುಗಳು ನಿಮ್ಗೆ ಎಷ್ಟೆಷ್ಟು ಸಿಗುತ್ತೋ ಅಷ್ಟನ್ನು ನೋಟ್ ಮಾಡಿ ಇಟ್ಕೊಂಡು ತುಂಬ ಇಂಪಾರ್ಟೆಂಟ್ ಆಗಿರೋ ಪರ್ಸನಾಲಿಟಿಗಳ ಹೆಸರುಗಳನ್ನ ಮಾರ್ಕ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಎಕ್ಸಾಮ್ಸ್ಗೆ ಅನುಕೂಲ ಆಗುತ್ತೆ. ಪರ್ಸನ್ಸ್ ಇನ್ ನ್ಯೂಸ್ ಮೇಲೆ ಒಂದರಿಂದ ಎರಡು ಕ್ವಶನ್ ಎಕ್ಸಾಮಲ್ಲಿ ಬರ್ತವೆ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಈಸ್ಟ್ ಬೆಂಗಾಲ್ ಫುಟ್ಬಾಲ್ ಕ್ಲಬ್ ಅನ್ನ ಸೋಲಿಸಿದ ನೂರ ಮೂವತ್ತೆರಡನೇ ಆವೃತ್ತಿಯ ಡ್ಯೂರಾಂಡ್ ಕಪ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಟ್ರೋಫಿಯನ್ನು ಗೆದ್ದ ಫುಟ್ಬಾಲ್ ಕ್ಲಬ್ನ ಹೆಸರೇನು? ಸರಿಯಾದ ಉತ್ತರ ಇದಕ್ಕೆ Mohun Bagan Super Giants. Very very important question ಇದು, ಎಕ್ಸಾಮಲ್ಲಿ ಬರೋ ಚಾನ್ಸಸ್ ಇರುತ್ತೆ. ಡ್ಯೂರಾಂಡ್ ಕಪ್ ಅಂದ್ರೆ ಇದು ಫುಟ್ಬಾಲ್ ಸಂಬಂಧಪಟ್ಟಿರ್ತಕ್ಕಂಥದ್ದು. ಡ್ಯೂರಾಂಡ್ ಕಪ್ನ ಫೈನಲ್ನಲ್ಲಿ ಮೋಹನ್ ಬಗನ್ ತಂಡ ಒಂದು ಸೊನ್ನೆ ಗೋಲುಗಳಿಂದ ಈಸ್ಟ್ ಬೆಂಗಾಲ್ ತಂಡವನ್ನು ಸೋಲಿಸುವ ಮೂಲಕ ನೂರ ಮೂವತ್ತೆರಡನೇ ಆವೃತ್ತಿ, ನೂರ ಮೂವತ್ತೆರಡನೇ ಆವೃತ್ತಿ ಅಂದ್ರೆ ನೂರ ಮೂವತ್ತೆರಡನೇ ಸಲ ನಡೀತಾ ಇರ್ತಕ್ಕಂತಹ ಆವೃತ್ತಿಯ ಡ್ಯೂರಾಂಡ್ ಕಪ್ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಟ್ರೋ ಸಾಲಿನ ಟ್ರೋಫಿ ಇದು, ಅದನ್ನ ಗೆದ್ದಂತ ಕ್ಲಬ್ ಆಗಿರುತ್ತೆ. ಈ ಗೆಲುವಿನೊಂದಿಗೆ ಮೋಹನ್ ಬಗನ್ ತಂಡ ಡ್ಯೂರಾಂಡ್ ಕಪ್ ಇತಿಹಾಸದಲ್ಲಿ ಇದುವರೆಗೂ ನೂರ ಮೂವತ್ತೆರಡು ಬಾರಿ ನಡೆದಿದ್ದಿಲ್ಲ, ಇದರಲ್ಲಿ ಹದಿನೇಳು ಬಾರಿ ಅವರು ಇಂಡಿವಿಜುವಲ್ ಆಗಿ ಪ್ರಶಸ್ತಿಗಳನ್ನ ಗೆದ್ದಿರ್ತಾರೆ. ಈಸ್ಟ್ ಬೆಂಗಾಲ್ ಎರಡನೇ ಸ್ಥಾನದಲ್ಲಿದೆ, ಹದಿನಾರು ಬಾರಿ ಈವರೆಗೂ ಆ ಒಂದು ಪ್ರಶಸ್ತಿಯನ್ನ ಅದು ಗೆದ್ದಿರುತ್ತೆ. ಮೋಹನ್ ಬಗನ್ ಸೂಪರ್ ಜಾಯಿಂಟ್ಸ್ ಅನ್ನೋದು ಪಶ್ಚಿಮ ಬಂಗಾಳದ ಕೋಲ್ಕತ್ತಾ ಮೂಲದ ಭಾರತೀಯ ವೃತ್ತಿಪರ ಮಲ್ಟಿ ಸ್ಪೋರ್ಟ್ಸ್ ಕ್ಲಬ್ ಆಗಿದೆ. ಸಾವಿರದ ಎಂಟುನೂರ ಎಂಬತ್ತ ಒಂಬತ್ತರಲ್ಲಿ ಪ್ರಾಥಮಿಕವಾಗಿ ಫುಟ್ಬಾಲ್ ಕೇಂದ್ರ ಕ್ಲಬ್ ಆಗಿ ಇದು ಪ್ರಾರಂಭವಾಯಿತು. ಇದು ಏಷ್ಯಾದ ಅತ್ಯಂತ ಹಳೆಯ ಕ್ಲಬ್ಗಳಲ್ಲಿ ಒಂದಾಗಿರುತ್ತೆ. ಇನ್ನಿತರ ತಂಡಗಳು ನಿಮಗೆ ಗೊತ್ತಿರಬೇಕು. ಕೇರಳ ಬ್ಲಾಸ್ಟರ್ಸ್, ನಮ್ಮ ಬೆಂಗಳೂರು ತಂಡ ಕೂಡ ಇದೆ, Bengaluru F C, Kerala Blasters, Mumbai Chennaiyin ಅನ್ನೋ ತಂಡಗಳು ಈ ಒಂದು ಟೂರ್ನಮೆಂಟ್ನಲ್ಲಿ ಭಾಗವಹಿಸ್ತವೆ.
ನೆಕ್ಸ್ಟ್ ಕ್ವಶನ್, ಭಗತ್ ಸಿಂಗ್ ಮತ್ತು ಬಿ ಕೆ ದತ್ ಅವರು ಡ್ಯಾಶ್ ರಂದು ಕೇಂದ್ರ ವಿಧಾನಸಭೆಯಲ್ಲಿ ಬಾಂಬ್ ಎಸೆದರು. ಇತಿಹಾಸದ ಪ್ರಶ್ನೆ, ಆಧುನಿಕ ಇತಿಹಾಸದ ಪ್ರಶ್ನೆ ಆಗಿರುತ್ತೆ. ಇಂಪಾರ್ಟೆಂಟ್ ಕ್ವಶನ್ ನೋಡ್ಕೊಂಡಿರಿ. ಸೊ ಡೇಟ್ ಕೇಳಿದಾರೆ ಇಲ್ಲಿ ಎಂಟು ಏಪ್ರಿಲ್ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು. ಈ ತರ ಎಕ್ಸಾಮ್ ಅಲ್ಲಿ ಸ್ವಲ್ಪ ಟ್ರಿಕ್ಕಿಯ ಕ್ವಶನ್ಸ್ ಅನ್ನ ಕೇಳ್ತಾರೆ, ಡೇಟ್ಗಳನ್ನು ಕೊಟ್ಟು ಕನ್ಫ್ಯೂಷನ್ ಮಾಡ್ತಾರೆ. ಏಪ್ರಿಲ್ ಎಂಟು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಂದು ಭಗತ್ ಸಿಂಗ್ ಅವರು ಮತ್ತು ಬಿ ಕೆ ದತ್ ಅವರು ಕೇಂದ್ರ ವಿಧಾನಸಭೆಯಲ್ಲಿ ಬಾಂಬ್ ಎಸೆಯುತ್ತಾರೆ. ಅವರು ಹಿಂದೂ ಸೋಷಿಯಲಿಸ್ಟ್ ರಿಪಬ್ಲಿಕನ್ ಅಸೋಸಿಯೇಷನ್ನ ಸದಸ್ಯರು. ಸೊ ಈ ಕ್ವಶನ್ ಇದು ತರ ಈ ತರನು ಕೂಡ ಕೇಳ್ಬೋದು. ಈ ಕೆಳಕಂಡವರಲ್ಲಿ ಯಾರು ಹಿಂದೂ ಸೋಷಿಯಲಿಸ್ಟ್ ರಿಪಬ್ಲಿಕನ್ ಅಸೋಸಿಯೇಷನ್ನ ಸದಸ್ಯರಾಗಿದ್ದರು ಅಂದ್ಬಿಟ್ಟು ನಿಮಗೆ ಕ್ವಶನ್ಸ್ ಅನ್ನ ಕೇಳ್ಬೋದು. ಭಗತ್ ಸಿಂಗ್ ಅವರು, ಬಿ ಕೆ ದತ್ ಅವರು, ಇಲ್ಲಿ ಕೊಟ್ಟಿರ್ತಕ್ಕಂಥವ್ರು ಇಬ್ಬರು ಕೂಡ ಅದರಲ್ಲಿ ಇದ್ರು. ಇದು ಏನಕ್ಕೆ ಬಾಂಬ್ ಎಸೆದಿದ್ದು ಅಂದ್ರೆ ಸಾರ್ವಜನಿಕ ಸುರಕ್ಷತಾ ಮಸೂದೆ ಮತ್ತು ವ್ಯಾಪಾರ ವಿವಾದ ಮಸೂದೆಗೆ ವಿರುದ್ಧವಾಗಿತ್ತು. ಯಾರನ್ನು ಕೂಡ ಗಾಯ ಮಾಡಬಾರ್ದು, ಆದ್ರೆ ಭಯ ಹುಟ್ಟಿಸ್ಬೇಕು, ಬುದ್ಧಿ ಕಲಿಸ್ಬೇಕು ಅನ್ನೋ ಉದ್ದೇಶದಿಂದ ಹಾರ್ಮ್ಲೆಸ್ ಆಗಿ ಒಂದು ಬಾಂಬನ್ನು ಎಸೆದಿರ್ತಾರೆ. ಭಗತ್ ಸಿಂಗ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತಾರರ ಮಾರ್ಚ್ ಅಂದು ನೌಜವಾನ್ ಭಾರತ್ ಅನ್ನೋ ಸಭಾವನ್ನ ಸ್ಥಾಪನೆ ಮಾಡಿರ್ತಾರೆ. ಇಂಪಾರ್ಟೆಂಟು ನೆನ್ಪಿಕೊಳ್ಳಿ. ಇನ್ನು ಇಕ್ವಿಲಾಬ್ ಜಿಂದಾಬಾದ್ ಎನ್ನುವ ಒಂದು ಪದಪುಂಜವನ್ನ ಜನಪ್ರಿಯಗೊಳಿಸಿದಂಥವ್ರು ಭಗತ್ ಸಿಂಗ್ ಅವರು. Very very important. ರೈತರು ಮತ್ತು ಕಾರ್ಮಿಕರನ್ನ ಒಟ್ಟುಗೂಡಿಸಿ ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಕ್ರಾಂತಿಗೆ ಉತ್ತೇಜನ ಕೊಡುವಂತಹ ಸಂಘಟನೆಯಾದ ನೌಜವಾನ್ ಭಾರತ್ ಅನ್ನ ಸ್ಥಾಪನೆ ಮಾಡಿದಂಥವ್ರು ಇವರೇನೆ. ಭಗತ್ ಸಿಂಗ್ ಅವರು ಬರೆದಂತಹ ಪ್ರಮುಖವಾದ ಪುಸ್ತಕಗಳು ಯಾವುದು ಅಂದ್ರೆ No Hanging Please Shoot Us, On the Path of Liberation, Why I am a Nationalist ಅನ್ನೋ ಒಂದು ಪುಸ್ತಕಗಳು ಅವ್ರು ಬರೆದಿರ್ತಕ್ಕಂಥದ್ದು. ಅಂದ ಹಾಗೆ ಭಗತ್ ಸಿಂಗ್ ಅವರು ರಾಜ್ಗುರು ಮತ್ತು ಸುಖದೇವ್ ಅವರನ್ನ ಲಾಹೋರ್ ಪಿತೂರಿ ಪ್ರಕರಣದಲ್ಲಿ ಭಾಗಿಯಾಗಿದ್ರು ಅಂತ ಹೇಳಿ ಮಾರ್ಚ್ ಇಪ್ಪತ್ಮೂರು ಸಾವಿರದ ಒಂಬೈನೂರ ಮೂವತ್ತೊಂದರಂದು ಗಲ್ಲಿಗೇರಿಸಲಾಗಿತ್ತು. ನೆಕ್ಸ್ಟ್ ಕ್ವಶನ್, ನ್ಯಾಯಮೂರ್ತಿ ರಿತು ಬಹರಿಯವರು ಯಾವ ಉಚ್ಚ ನ್ಯಾಯಾಲಯದ ಮೊದಲ ಮಹಿಳಾ ನ್ಯಾಯಮೂರ್ತಿಯಾಗಿ ನೇಮಕಗೊಂಡಿದ್ದಾರೆ? ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಿರೋ ಪ್ರಶ್ನೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಉತ್ತರಾಖಂಡ ಉಚ್ಚ ನ್ಯಾಯಾಲಯ, ಉತ್ತರಾಖಂಡ ಹೈಕೋರ್ಟ್. ನ್ಯಾಯಮೂರ್ತಿ ರಿತು ಬಹರಿ ಅವರನ್ನ ಉತ್ತರಾಖಂಡದ ಹೈಕೋರ್ಟ್ನ ಮೊದಲ ಮಹಿಳಾ ಮುಖ್ಯ ನ್ಯಾಯಮೂರ್ತಿಗಳಾಗಿ ನೇಮಕ ಮಾಡಲಾಗಿದೆ. ಉತ್ತರಾಖಂಡದ ರಾಜಧಾನಿ ಯಾವುದು ಅಂತ ನಿಮಗೆ ಗೊತ್ತಿರಬೇಕಾಗತ್ತೆ, ಡೆಹ್ರಾಡೂನು. ಅದು ಡೆಹ್ರಾಡೂನಲ್ಲಿ ನಡೆದಂತಹ ಸಮಾರಂಭದಲ್ಲಿ governor lieutenant general Gurmeet Singh ಅವರವರಿಗೆ ಪ್ರಮಾಣ ವಚನವನ್ನ ಬೋಧಿಸಿರ್ತಾರೆ. ಮುಂದಿನ ಪ್ರಶ್ನೆ ನೋಡೋಣ ಇವಾಗ. ಪೋಷಕಾಂಶಗಳು ಮತ್ತು ಜೀರ್ಣವಾಗುವ ಆಹಾರವನ್ನ ಹೀರಿಕೊಳ್ಳಲು ಆಲಿಮೆಂಟರಿ ಕಾಲುವೆಯ ಪ್ರಮುಖ ಅಂಗ ಯಾವುದಾಗಿರುತ್ತದೆ? ಹೊಟ್ಟೆ, ಸಣ್ಣ ಕರಳು, ಯಕೃತ್ತು, ದೊಡ್ಡ ಕರಳು.
ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎರಡು, ಸಣ್ಣ ಕರುಳು. ಹೀರಿಕೊಳ್ಳುವಿಕೆಯು ಜೀರ್ಣಕ್ರಿಯೆಯ ಅಂತಿಮ ಉತ್ಪನ್ನಗಳನ್ನು ಕರುಳಿನ ಲೋಲೆ ಪೊರೆಯ ಮೂಲಕ ರಕ್ತ ಮತ್ತು ರಕ್ತ ಅಥವಾ ದುಗ್ಧರಸಕ್ಕೆ ಹಾದು ಹೋಗುವ ಪ್ರಕ್ರಿಯೆ ಆಗಿರುತ್ತೆ. ಹಾಗಾಗಿ ಸಣ್ಣ ಕರುಳು ಅನ್ನೋದು ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ನೋಡಿ, ವಿವರಣೆಯನ್ನ ನೋಡಬೇಕು ಅಂದ್ರೆ ಬಾಯಿ, ಹೊಟ್ಟೆ, ಸಣ್ಣ ಕರುಳು, ದೊಡ್ಡ ಕರುಳಿನಂತಹ ಆಲಿಮೆಂಟರಿ ಕಾಲುವೆಯ ಮೂಲಕ ನಮ್ಮ ಜೀರ್ಣಕ್ರಿಯೆ ಅಥವಾ ಹೀರಿಕೊಳ್ಳುವಿಕೆ ನಡೆಯುತ್ತೆ. ಸಣ್ಣ ಕರುಳಿನಲ್ಲಿ ಗರಿಷ್ಠ ಪ್ರಮಾಣದ ಹೀರಿಕೊಳ್ಳುವಿಕೆಯ ಸಂಭವನೀಯತೆ ನಡೆಯೋದ್ರಿಂದ ಈ ಒಂದು ಪ್ರಶ್ನೆಗೆ ಸಣ್ಣ ಕರುಳು ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ಇನ್ನು ಹೊಟ್ಟೆಯಲ್ಲಿ ಯಾವ ಪ್ರಕ್ರಿಯೆ ನಡೆಯುತ್ತೆ? ನೀರು, ಸರಳ ಸಕ್ಕರೆಗಳು, ಸಿಂಪಲ್ ಶುಗರ್ಸ್ ಅಂತ ಹೇಳ್ತೀವಿ, ಮತ್ತು ಆಲ್ಕೋಹಾಲ್ ಇದನ್ನ ಹೀರಿಕೊಳ್ಳುವ ಕೆಲಸವನ್ನ ಹೊಟ್ಟೆಯಲ್ಲಿ ಮಾಡಲಾಗುತ್ತೆ. ನೀರಿನ ಜೊತೆ ಖನಿಜಗಳು, ಔಷಧಗಳನ್ನ ಹೀರಿಕೊಳ್ಳುವಂತ ಕೆಲಸವನ್ನ ದೊಡ್ಡ ಕರುಳಿನಲ್ಲಿ ಮಾಡಲಾಗುತ್ತೆ. ನೆಕ್ಸ್ಟ್ ಕ್ವಶನ್, ಸಸ್ಯಗಳಲ್ಲಿ ಗ್ಲೂಕೋಸ್ ಅನ್ನು ಪಿಷ್ಟದ ರೂಪದಲ್ಲಿ ಮೀಸಲು ಶಕ್ತಿಯಾಗಿ ಸಂಗ್ರಹಿಸಲಾಗುತ್ತದೆ. ಮಾನವರಲ್ಲಿ ಗ್ಲೂಕೋಸ್ ಅನ್ನ ಮೀಸಲು ಶಕ್ತಿಯಾಗಿ ಯಾವ ರೂಪದಲ್ಲಿ ಸಂಗ್ರಹ ಮಾಡುತ್ತಾರೆ? ಆಲ್ರೆಡಿ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಸಸ್ಯಗಳಲ್ಲಿ ಗ್ಲೂಕೋಸ್ ಬೇಕಲ್ಲ, ಗ್ಲೂಕೋಸ್ ದೇಹದ ಒಂದು ಶಕ್ತಿವರ್ಧಕ. ಓಕೆ, ಸಸ್ಯಗಳಲ್ಲಿ ಇದು ಪಿಷ್ಟ ಅನ್ನೋ ರೂಪದಲ್ಲಿ ಇರುತ್ತೆ. ಮೀಸಲು ಶಕ್ತಿ ಅಂದ್ರೆ ರಿಸರ್ವ್ ಪವರ್ ಆಗಿ ಇರ್ತದೆ, ರಿಸರ್ವ್ ಶಕ್ತಿಯಾಗಿ ನಮ್ಮ ಹತ್ರ ಇರ್ತದೆ ಸಸ್ಯಗಳಲ್ಲಿ. ಹಾಗಿದ್ರೆ ಮಾನವರಲ್ಲಿ ಗ್ಲೂಕೋಸ್ ಯಾವ ರೂಪದಲ್ಲಿರುತ್ತೆ ಅಂತ ಪ್ರಶ್ನೆ. ಆಯ್ಕೆ ಒಂದು ಗ್ಲೈಕೋಜನ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ ಇವಾಗ. ಪ್ರಾದೇಶಿಕ ರಾಜ್ಯಗಳ ಉದಯವು ಮೊಘಲರ ಅವನತಿಗೆ ಪ್ರಮುಖ ಕಾರಣಗಳಲ್ಲಿ ಒಂದಾಗಿದೆ. ಯಾವ ಆಡಳಿತಗಾರನ ಆಳ್ವಿಕೆಯಲ್ಲಿ ಅವಧ್, ಹೈದರಾಬಾದ್, ಬಂಗಾಳ ಮತ್ತು ಪಂಜಾಬ್ ರಾಜ್ಯಗಳು ಸ್ವತಂತ್ರ ರಾಜ್ಯಗಳ ಸ್ಥಾನಮಾನಕ್ಕೆ ಏರಿದವು ಅಂತ ಮುಂದಿನ ಪ್ರಶ್ನೆ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಮೊಹಮ್ಮದ್ ಶಾ. ಆಯ್ಕೆ ಎರಡು ಸರಿಯಾದಂತ ಉತ್ತರ ಆಗುತ್ತೆ. ಪ್ರಾದೇಶಿಕ ಶಕ್ತಿಯು ಸ್ವತಂತ್ರ ರಾಜ್ಯಗಳ ಸ್ಥಾನಮಾನಕ್ಕೆ ಏರಿದಾಗ ಮೊಘಲ್ ಆಸ್ಥಾನದಲ್ಲಿ ಆ ಮೊಹಮ್ಮದ್ ಶಾ ಅನ್ನೋರ ಆಳ್ವಿಕೆ ಇತ್ತು. ಈ ಪ್ರಾದೇಶಿಕ ರಾಜ್ಯಗಳು ಯಾವುದು ಅಂದ್ರೆ ಆ ಅವಧ್, ಹೈದರಾಬಾದು, ಬಂಗಾಳ ಮತ್ತು ಪಂಜಾಬ್ ಆಗಿರ್ತವೆ. ಸಾವಿರದ ಏಳ್ನೂರ ಹತ್ತೊಂಬತ್ತರಲ್ಲಿ ಮೊಘಲ್ ಸಿಂಹಾಸನವನ್ನ ಏರಿದ ಮೊಘಲ್ ಚಕ್ರವರ್ತಿಯ ಹೆಸರೇ ಮೊಹಮ್ಮದ್ ಶಾ ಆಗಿರುತ್ತೆ. ಕೆಳಗಿನ ಯಾವ ಕ್ರೀಡಾ ವಸ್ತುವು ಹೈಸ್ಮೈನ್ ಟ್ರೋಫಿಯೊಂದಿಗೆ ಸಂಬಂಧಿಸಿದೆ? ಸೊ ಉತ್ತರ ಕೊಡೋಕೆ ಟ್ರೈ ಮಾಡಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು, ಫುಟ್ಬಾಲ್. ಈ ಟ್ರೋಫಿ ಫುಟ್ಬಾಲ್ಗೆ ಸಂಬಂಧಪಡುತ್ತದೆ. ಯುನೈಟೆಡ್ ಸ್ಟೇಟ್ಸ್ನ ಕಾಲೇಜ್ ಫುಟ್ಬಾಲ್ನಲ್ಲಿ ಅತ್ಯಂತ ಮಹೋನ್ನತ ಆಟಗಾರನಿಗೆ ವಾರ್ಷಿಕವಾಗಿ ಇದನ್ನು ನೀಡಲಾಗುತ್ತೆ. ಈ ಪ್ರಶಸ್ತಿಯನ್ನು ಸಾವಿರದ ಒಂಬೈನೂರ ಮೂವತ್ತೈದರಂದು ಸ್ಥಾಪನೆ ಮಾಡಲಾಯಿತು. ನೆಕ್ಸ್ಟ್ ಕ್ವಶನ್, ನೀಡಿರುವ ಪ್ರಕ್ರಿಯೆಯಲ್ಲಿ ಅಥವಾ ಪ್ರತಿಕ್ರಿಯೆಯಲ್ಲಿ ಕಾಣೆಯಾದ ವಸ್ತುವನ್ನು ಹುಡುಕಿ. ಡೈಆಕ್ಸೈಡ್ ಕೊಟ್ಟಿದ್ದಾರೆ ಇಲ್ಲಿ S O two plus S O ಟುಗೆ ಯಾವುದನ್ನು ಆ್ಯಡ್ ಮಾಡಿದ್ರೆ H two S O three, ಇದು H two S O three ಅಂತ. H two S O three ಹೈಡ್ರೋಜನ್ನ ಎರಡು ಮಾಲಿಕ್ಯೂಲ್ಗಳು, ಆಕ್ಸಿಜನ್ನ ಮೂರು ಮಾಲಿಕ್ಯೂಲ್ಗಳು ಅಂತ ಅರ್ಥ. ಸೊ ಸಲ್ಫರ್ ಡೈಆಕ್ಸೈಡ್ಗೆ ಯಾವ ವಸ್ತುವನ್ನು ಆ್ಯಡ್ ಮಾಡಿದ್ರೆ hydro H two S O three ಬರುತ್ತೆ ಅಂತ ಪ್ರಶ್ನೆ ಆಗಿದೆ. ಸ ಪ್ರಶ್ನೆಗೆ ಸರಿಯಾದ ಉತ್ತರ ಎಚ್ ಟು ಓ. ವಾಟರನ್ನು ಆ್ಯಡ್ ಮಾಡಿದ್ರೆ ಎಸ್ ಒ ಟೂಗೆ H two S O three ಬರುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಕ್ಯಾಲ್ಸಿಯಂ ಆಕ್ಸೈಡ್ನಲ್ಲಿ ಕ್ಯಾಲ್ಸಿಯಂ ಮತ್ತು ಆಮ್ಲಜನಕದ ದ್ರವ್ಯರಾಶಿಯ ಅನುಪಾತ ಯಾವುದಿರುತ್ತದೆ? ಹ್ಮ್ ಇಲ್ಲಿ ನೋಡ್ಕೊಳ್ಳಿ, ಕ್ಯಾಲ್ಸಿಯಂ ಆಕ್ಸೈಡ್ನಲ್ಲಿ ಕ್ಯಾಲ್ಸಿಯಂ ಮತ್ತು ಆಮ್ಲಜನಕದ ದ್ರವ್ಯರಾಶಿ ಯಾವ ರೂಪದಲ್ಲಿ ಇರುತ್ತೆ ಅಂತ ಪ್ರಶ್ನೆ. ಸೊ ಸರಿಯಾದ ಉತ್ತರ ಐದು ಇಷ್ಟು ಎರಡು ಆಗುತ್ತೆ. ಕ್ಯಾಲ್ಸಿಯಂನ ಪರಮಾಣು ದ್ರವ್ಯರಾಶಿ ನಲವತ್ತು ಬರುತ್ತೆ. ಓಕೆ, ಹಾಗೂ ಆಮ್ಲಜನಕದ ದ್ರವ್ಯರಾಶಿ ಹದಿನಾರು ಬರುತ್ತೆ. ದ್ರವ್ಯರಾಶಿ ಅಂದ್ರೆ ಪರಮಾಣು ಸಂಖ್ಯೆ ಏನಿರುತ್ತೋ ಅದರ ಡಬಲ್ ಅಷ್ಟೇ. ಉದಾಹರಣೆಗೆ ಆಕ್ಸಿಜನ್ ಎಂಟಿದೆ, ಸೊ ಅದ್ರ ಸಿಕ್ಸ್ಟೀನು, ಇದು ಫಾರ್ಟಿ ಇದೆ, ಇದು ಟ್ವೆಂಟಿ. ಫಾರ್ಟಿ ಇಷ್ಟು ಸಿಕ್ಸ್ಟೀನ್ ಬರುತ್ತೆ. ಫಾರ್ಟಿ ಇಷ್ಟು ಸಿಕ್ಸ್ಟೀನ್ ಸರಳ ರೂಪ ಇಲ್ಲಿ ಇಲ್ವಲ್ಲ, ಫಾರ್ಟೀನ್ ಇಷ್ಟು ಸಿಕ್ಸ್ಟೀನ್ ಇಲ್ಲಿಲ್ಲ, ಹಾಗಾಗಿ ಅದರ ಸರಳ ರೂಪ ಎರಡರಿಂದ ಭಾಗ ಮಾಡಿದ್ರೆ ನಿಮಗೆ ಆನ್ಸರ್ ಸಿಗುತ್ತೆ. ಅಥವಾ ಎಂಟರಿಂದ ಭಾಗ ಮಾಡಿ, ಎಂಟೆರಡ್ಲಿ ಹದಿನಾರು, ಎಂಟೈದ್ಲಿ ನಲವತ್ತು, ಐದು ಇಷ್ಟು ಎರಡು ಕ್ಯಾಲ್ಸಿಯಂ ಆಕ್ಸೈಡ್ನಲ್ಲಿ ಕ್ಯಾಲ್ಸಿಯಂ ಮತ್ತು ಆಮ್ಲಜನಕದ ದ್ರವ್ಯರಾಶಿಯ ಅನುಪಾತ. ಓಕೆ, ಮುಂದಿನ ಪ್ರಶ್ನೆ ನೋಡೋಣ. ಸಂವಿಧಾನದ ಒಂದನೇ ತಿದ್ದುಪಡಿ ಕಾಯಿದೆ ಸಾವಿರದ ಒಂಬೈನೂರ ಐವತ್ತೊಂದರ ಮೂಲಕ ಸಂವಿಧಾನದ ಡ್ಯಾಶ್ ಪರಿಚ್ಛೇದವನ್ನ ಭೂ ಸುಧಾರಣೆ ಮತ್ತು ಇತರ ಕಾನೂನುಗಳ ನ್ಯಾಯಾಂಗ ಪರಿಶೀಲನೆಯಿಂದ ರಕ್ಷಿಸಲು ಸೇರಿಸಲಾಗಿದೆ. ಸರಿಯಾದ ಉತ್ತರ ಆಯ್ಕೆ ಎರಡು, ಒಂಬತ್ತನೇ ಪರಿಚ್ಛೇದ. ಇದನ್ನು ಸ್ವಲ್ಪ ನೋಡ್ಕೊಂಡಿರಿ. ಇನ್ನು ಹತ್ತನೇ ಪರಿಚ್ಛೇದ ಏನ್ ಹೇಳುತ್ತೆ ಅಂದ್ರೆ, ಸಂವಿಧಾನದ ಹತ್ತನೇ ಪರಿಚ್ಛೇದ ಐವತ್ತೆರಡನೇ ತಿದ್ದುಪಡಿ ಕಾಯ್ದೆ ಮೂಲಕ ಸೇರ್ಪಡೆ ಮಾಡಲಾಯಿತು. ಮತ್ತೊಂದು ರಾಜಕೀಯ ಪಕ್ಷಕ್ಕೆ ಪಕ್ಷಾಂತರಗೊಂಡ ಚುನಾಯಿತ ಸದಸ್ಯರನ್ನ ಪಕ್ಷಾಂತರದ ಆಧಾರದ ಮೇಲೆ ಅನರ್ಹಗೊಳಿಸಲು ನಿಬಂಧನೆಗಳನ್ನ ಇದು ಹೇಳುತ್ತೆ. ನೆಕ್ಸ್ಟ್ ಹನ್ನೊಂದನೇ ಪರಿಚ್ಛೇದ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಎಪ್ಪತ್ಮೂರನೇ ತಿದ್ದುಪಡಿ ಕಾಯ್ದೆಯಿಂದ ಸೇರ್ಪಡೆ ಮಾಡಲಾಗಿದೆ. ಇದು ಪಂಚಾಯಿತಿಗಳ ಹಕ್ಕುಗಳು, ಬಾಧ್ಯತೆಗಳು, ಅಧಿಕಾರ ವ್ಯಾಪ್ತಿಯ ಬಗ್ಗೆ ಹೇಳುತ್ತೆ. ಇನ್ನು ಎಂಟನೇ ಪರಿಚ್ಛೇದ ನಮ್ಮ ದೇಶದ ಸಂವಿಧಾನದ ಗಣರಾಜ್ಯಗಳ ಅಧಿಕೃತ ಭಾಷೆಗಳ ಪಟ್ಟಿಯನ್ನ ಹೇಳುತ್ತೆ. ಅದರ ಬಗ್ಗೆ ಮಾಹಿತಿಯನ್ನ ಇಲ್ಲಿ ತಿಳಿಸ್ಕೊಡುತ್ತೆ.
ನೆಕ್ಸ್ಟ್ ಕ್ವಶನ್ ಈ ತರ ಇದೆ. ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಡ್ಯಾಶ್ ಅವರಿಗಾಗಿ ಪ್ರಯೋಜನವನ್ನು ನೀಡುವ ಗುರಿಯನ್ನ ಹೊಂದಿದೆ. ಇತ್ತೀಚೆಗೆ ಬಂದಿರತಕ್ಕಂಥ ಯೋಜನೆ ಬಹಳ ಇಂಪಾರ್ಟೆಂಟು. ವಿಶ್ವಕರ್ಮ ಯೋಜನೆ ಸರಿಯಾದ ಉತ್ತರ ಕುಶಲಕರ್ಮಿಗಳು. ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಕೆಂಪುಕೋಟೆಯ ಕೆಂಪು ಕೋಟೆಯ ಮೇಲೆ ಕೋಟೆಯನ್ನ ಉದ್ದೇಶಿಸಿ ದೇಶವನ್ನು ಉದ್ದೇಶಿಸಿ ಮಾತನಾಡುವ ಸಂದರ್ಭದಲ್ಲಿ ಕುಶಲಕರ್ಮಿಗಳಿಗಾಗಿ ಯೋಜನೆಯನ್ನ ಘೋಷಣೆ ಮಾಡಿದ್ರು. ವಿಶ್ವಕರ್ಮ ಯೋಜನೆ ಅಂತ ಇದನ್ನ ಕರೆಯಲಾಗುತ್ತೆ. ಸರಿಸುಮಾರು ಹದಿಮೂರು ಸಾವಿರ ಕೋಟಿಯಿಂದ ಹದಿನೈದು ಸಾವಿರ ಕೋಟಿಯ ಹಣವನ್ನು ಇದಕ್ಕೆ ವಿನಿಯೋಗ ಕೂಡ ಮಾಡಲಾಗ್ತಾ ಇದೆ. ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಕೆಳಗಿನವುಗಳಲ್ಲಿ ಯಾವುದು ಏಕೈಕ ನೋಟು ನೀಡುವ ಅಧಿಕಾರವನ್ನು ಹೊಂದಿರುತ್ತೆ ಅಂತ ಮುಂದಿನ ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆರ್ ಬಿ ಐ, ಭಾರತೀಯ reserve bank, R B I reserve bank of India ಅಂತ ಹೇಳ್ತೀವಿ. ಇದು ಭಾರತೀಯ ಕೇಂದ್ರೀಯ ಬ್ಯಾಂಕಿಂಗ್ ಸಂಸ್ಥೆಯಾಗಿದ್ದು ಸಾವಿರದ ಒಂಬೈನೂರ ಮೂವತ್ನಾಲ್ಕರ ಭಾರತೀಯ ರಿಸರ್ವ್ ಬ್ಯಾಂಕ್ ಕಾಯ್ದೆ ಅಡಿಯಲ್ಲಿ ಒಂದು ಏಪ್ರಿಲ್ ಸಾವಿರದ ಒಂಬೈನೂರ ಮೂವತ್ತೈದರಂದು ಇದನ್ನು ಸ್ಥಾಪನೆ ಮಾಡಲಾಯಿತು. ನಮ್ಮ ಆರ್ ಬಿ ಐ ನಮ್ಮ ದೇಶದಲ್ಲಿ ವಿತ್ತೀಯ ನೀತಿಯನ್ನು ನಿಯಂತ್ರಣ ಮಾಡುವ ಹಾಗೂ ದೇಶದ ಕರೆನ್ಸಿಯನ್ನ ವಿತರಿಸುವ ಮತ್ತು ಹಣಕಾಸು ವಲಯದ ಸ್ಥಿರತೆ ಮತ್ತು ಸಮಗ್ರತೆಯನ್ನು ಕಾಪಾಡುವಂತಹ ಅಧಿಕಾರವನ್ನು ಹೊಂದಿರುತ್ತೆ. ಇನ್ನು Industrial Finance Corporation of India ಅಂತ ಇದೆಯಲ್ಲ, ಇದು ಕೈಗಾರಿಕಾ ವಲಯದ ದೀರ್ಘಾವಧಿಯ ಹಣಕಾಸು ಅಗತ್ಯಗಳನ್ನು ಪೂರೈಸೋದಕ್ಕೆ ಇರ್ತಕ್ಕಂಥ ಭಾರತೀಯ ಸರ್ಕಾರಿ ಸ್ವಾಮ್ಯದ ಅಭಿವೃದ್ಧಿ ಬ್ಯಾಂಕ್ ಆಗಿರುತ್ತೆ. ಒಂದು ಜುಲೈ ಸಾವಿರದ ಒಂಬೈನೂರ ನಲವತ್ತೆಂಟರಂದು ಇದನ್ನ ಸ್ಥಾಪನೆ ಮಾಡಲಾಯಿತು. I F C I ಅಂತ ಇದನ್ನ ಕರಿತೀವಿ. ನೆಕ್ಸ್ಟ್ ಎರಡನೇ ಆಪ್ಷನ್ ಇದೆಯಲ್ಲ, ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ ಎನ್ ಪಿ ಸಿ ಐ, ಇದು ಚಿಲ್ಲರೆ ಪಾವತಿಗಳು ಮತ್ತು ವಸಾಹತು ವ್ಯವಸ್ಥೆಗಳನ್ನು ನಿರ್ವಹಿಸಲ್ಪಡ್ತದೆ. ನೆಕ್ಸ್ಟ್ ನಮ್ಮ ಎಸ್ ಬಿ ಐ ಭಾರತದ ಅತಿ ದೊಡ್ಡ ವಾಣಿಜ್ಯ ಬ್ಯಾಂಕ್ ಆಗಿದ್ದು ಇದು ಸಾರ್ವಜನಿಕ ವಲಯದ ಬ್ಯಾಂಕ್ ಕೂಡ ಆಗಿದೆ. ಮಹಾರಾಷ್ಟ್ರದ ಮುಂಬೈನಲ್ಲಿ ಇದರ ಕೇಂದ್ರ ಕಚೇರಿ ಕಂಡುಬರುತ್ತೆ. ಮುಂದಿನ ಪ್ರಶ್ನೆ, ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೆರಡರಲ್ಲಿ ಕೊನೆಯ ನಂದ ದೊರೆ ಧನಾನಂದ ಅವರನ್ನ ಕೌಟಿಲ್ಯ ಅವರ ಸಹಾಯದಿಂದ ಯಾರು ಪದಚ್ಯುತಗೊಳಿಸಿದರು? ಸರಿಯಾದ ಉತ್ತರ ಚಂದ್ರಗುಪ್ತ ಮೌರ್ಯ. ಚಂದ್ರಗುಪ್ತ ಮೌರ್ಯ ಯಾರು ಅಂದ್ರೆ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರಾಗಿರ್ತಾರೆ. ಓಕೆ, ಅಶೋಕ the great Maurya ರಾಜವಂಶಕ್ಕೆ ಸೇರಿದವರಾಗಿದ್ದು ಕ್ರಿಸ್ತಪೂರ್ವ ಇನ್ನೂರ ಎಪ್ಪತ್ಮೂರರಿಂದ ಇನ್ನೂರ ಮೂವತ್ತೆರಡರ ನಡುವೆ ಆಡಳಿತವನ್ನ ನಡೆಸಿದ್ರು. ನೆಕ್ಸ್ಟ್ ಅಕ್ಬರ್, ಇಲ್ಲಿರ್ತಕ್ಕಂಥ ಆಪ್ಷನ್ಗಳಲ್ಲಿ ಅಕ್ಬರ್ ಬಂದ್ಬಿಟ್ಟು ಅಕ್ಬರ್ the great ಅಂತ ಹೇಳ್ತೀವಿ. ಮೊಘಲ್ ಚಕ್ರವರ್ತಿಗಳಲ್ಲಿ ಮೂರನೇ ಚಕ್ರವರ್ತಿಯಾಗಿ ಜನಿಸಿದಂಥವ್ರು. ಅಕ್ಬರ್ the great ಅನ್ನೋ ಬಿರುದನ್ನು ಹೊಂದಿದ್ರು. ಅಬ್ದುಲ್ ಫತ್ ಜಲಾವುದ್ದೀನ್ ಮಹಮ್ಮದ್ ಅಕ್ಬರ್ ಅಂತ ಪೂರ್ಣ ಹೆಸರು. ಇನ್ನು ಕಾಲಾಶೋಕ, ಕಾಲಾಶೋಕ ಅವರನ್ನ ಕಾಕವರ್ಣ ಅಂತ ಕೂಡ ಕರಿತಾ ಇದ್ರು. ಕಾಲಾಶೋಕ ಅವರು ಶಿಶುನಾಗ ಅವರ ಉತ್ತರಾಧಿಕಾರಿಯಾಗಿದ್ರು ಮತ್ತು ಮಗಧ ಸಾಮ್ರಾಜ್ಯದ ಅಧಿಪತಿಯಾಗಿದ್ರು. ಇವರು ವೈಶಾಲಿಯ ಬದಲಾಗಿ ಪಾಟಲಿಪುತ್ರವನ್ನ ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡು ಅಧಿಕಾರವನ್ನ ನಡೆಸಿದ್ರು. ನೆಕ್ಸ್ಟ್ ಕ್ವಶನ್ ಈ ತರ ಇದೆ. ಯುಗಾದಿಯು ಡ್ಯಾಶ್ ಸಂದರ್ಭದಲ್ಲಿ ಆಚರಿಸಲಾಗುವ ತೆಲುಗು ಹಬ್ಬವಾಗಿದೆ.
ಸೊ ಈ ಪ್ರಶ್ನೆಗೆ ಇಲ್ಲಿ ಸರಿಯಾದ ಉತ್ತರ ತೆಲುಗುನ ಹೊಸ ವರ್ಷ. ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ, ಯುಗಾದಿಯು ಡ್ಯಾಶ್ ಸಂದರ್ಭದಲ್ಲಿ ಆಚರಿಸುವ ತೆಲುಗು ಹಬ್ಬ ಅಂತ ಹೇಳಿರೋದ್ರಿಂದ ಇದು ತೆಲುಗು ಅವರ ಹೊಸ ಹಬ್ಬ ಅಂತ ಹೇಳ್ಬೇಕಾಗತ್ತೆ. ಆಂಧ್ರ ಪ್ರದೇಶದ ಹಿಂದೂಗಳು ಹೊಸ ವರ್ಷದ ದಿನವಾಗಿ ಆಚರಿಸುವ ಯುಗಾದಿಯನ್ನ ಚೈತ್ರ ಮಾಸದ ಹಿಂದೂ ಚಂದ್ರ ಸೌರ ಪಂಚಾಂಗದ ಮೊದಲ ದಿನದಂದು ಆಚರಣೆ ಮಾಡ್ತಾರೆ. ನೆಕ್ಸ್ಟ್, ಮೀನುಗಾರಿಕೆ ವಲಯದ ಸೂಕ್ಷ್ಮ ಮತ್ತು ಸಣ್ಣ ಉದ್ಯಮಗಳಿಗಾಗಿ ಕೇಂದ್ರ ಸಚಿವ ಸಂಪುಟ ಅನುಮೋದಿಸಿದ ಹೊಸ ಯೋಜನೆಯ ಹೆಸರೇನು? ಸರಿಯಾದ ಉತ್ತರ ಪ್ರಧಾನಮಂತ್ರಿ ಮತ್ಸ್ಯ ಕಿಸಾನ್ ಸಮೃದ್ಧಿ ಸಹಾಯ ಯೋಜನೆ. ಈ ಯೋಜನೆಗಾಗಿ ಸರಿಸುಮಾರು ಆರು ಸಾವಿರ ಕೋಟಿ ರೂಪಾಯಿಗಳನ್ನ ಮುಂದೆ ಮೀಸಲಿಡಲಾಗಿದೆ. ನೆಕ್ಸ್ಟ್ ಕ್ವಶನ್, ನಲವತ್ತು ವರ್ಷಗಳ ಕಾಲ ಭಾರತವನ್ನ ಆಳಿದ ಮಹಾನ್ ಚಕ್ರವರ್ತಿ ಅಶೋಕನ ರಾಜಧಾನಿಯನ್ನ ಏನೆಂದು ಕರೆಯಲಾಗುತ್ತಿತ್ತು? ಸರಿಯಾದ ಉತ್ತರ ಆಯ್ಕೆ ಮೂರು, ಪಾಟಲಿಪುತ್ರ. ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ರಾಜೀನಾಮೆ ಅಥವಾ ದೋಷಾರೋಷ ದೋಷಾರೋಪಣೆ ಅಥವಾ ರಾಷ್ಟ್ರಪತಿಗಳ ಪದಚ್ಯುತಿ ಸಂದರ್ಭದಲ್ಲಿ ಹಂಗಾಮಿ ರಾಷ್ಟ್ರಪತಿಯಾಗಿ ಯಾರು ಅಧಿಕಾರವನ್ನ ವಹಿಸಿಕೊಳ್ತಾರೆ? ಸಂವಿಧಾನದ ಅರವತ್ತ ಐದನೇ ವಿಧಿಯ ಪ್ರಕಾರ ಉಪರಾಷ್ಟ್ರಪತಿ ರಾಷ್ಟ್ರಪತಿಗಳಾಗಿ ಕೆಲಸವನ್ನ ಮಾಡಬಹುದು ಅವರ ರಾಜೀನಾಮೆ ನೀಡಿದಂಥ ಸಂದರ್ಭದಲ್ಲಿ ಅಥವಾ ಅವರ ಅನುಪಸ್ಥಿತಿಯಲ್ಲಿ ಅಥವಾ ಅವರು ಪದಚ್ಯುತಿಯಾದ ಸಂದರ್ಭದಲ್ಲಿ ಅಂತ ಹೇಳುತ್ತೆ. ಹಾಗಾಗಿ ಪ್ರಶ್ನೆಗೆ ಸರಿಯಾದ ಉತ್ತರ ಉಪರಾಷ್ಟ್ರಪತಿಗಳು. ನೆಕ್ಸ್ಟ್ ಕ್ವಶನ್, ಖಿನ್ನತೆಗೆ ಒಳಗಾದ ವರ್ಗಗಳು ಪ್ರಾಂತೀಯ ಮತ್ತು ಕೇಂದ್ರೀಯ ಶಾಸಕಾಂಗ ಮಂಡಳಿಗಳಲ್ಲಿ ಮೀಸಲಾತಿ ಸ್ಥಾನಗಳನ್ನು ಯಾವಾಗ ಪಡೆದರು? ಆದರೆ ಅವರು ಸಾಮಾನ್ಯ ಮತದಾರರಿಂದ ಮತ ಚಲಾಯಿಸಬೇಕು. ಸರಿಯಾದಂಥ ಉತ್ತರ ಇದಕ್ಕೆ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಮೂವತ್ತ ಎರಡು. ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಮೂವತ್ತೆರಡು ಪೂನಾ ಒಪ್ಪಂದ ಅಂತ ಹೇಳ್ತೀವಿ. ಪೂನಾ ಒಪ್ಪಂದಕ್ಕೆ ಕಾರಣ ಅಂದ್ರೆ ಆಗಸ್ಟ್ ಸಾವಿರದ ಒಂಬೈನೂರ ಮೂವತ್ತೆರಡರ ಕೋಮು ಪ್ರಶಸ್ತಿ. ಇದು ಖಿನ್ನತೆಗೆ ಒಳಗಾದ ವರ್ಗಗಳಿಗೆ ಪ್ರತ್ಯೇಕ ಮತದಾನವನ್ನ ಒದಗಿಸಿತ್ತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಗಾಂಧೀಜಿಯವರ ನಡುವೆ ಈ ಒಪ್ಪಂದ ನಡೆದಿದ್ದು, ಇಬ್ರು ಇದಕ್ಕೆ ಸಹಿ ಹಾಕಿದ್ರು. ಪುಣೆಯ ಯರವಾಡ ಜೈಲಿನಲ್ಲಿ ಈ ಒಪ್ಪಂದ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೆರಡರಂದು ನಡೆದಿತ್ತು.